Hello everyone, ಎಲ್ಲರೂ ಹೇಗಿದ್ದೀರಾ? Welcome back to Admire the Journey YouTube channel. So ಇದು ನನ್ನ daily vlog ಆಗಿರುತ್ತೆ. This is my first daily vlog. So ಇದು ವೆನ್ಸ್ಡೇ ವ್ಲಾಗ್ ಆಗಿರುತ್ತೆ. ನಾನು ಆ ವೆನ್ಸ್ಡೇ ಏನೇನು ಮಾಡಿದೆ, ಏನೇನು ತಿಂದೆ ಪ್ರತಿಯೊಂದು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ವ್ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ವರ್ಕ್ ಮಾಡೋ ಪ್ಲೇಸಲ್ಲಿ ಒಂದು ಈವೆಂಟ್ ಇತ್ತು. ಸೊ ಇದು ತುಂಬ ಮುದ್ದಾಗಿರೋ ಫ್ಲವರ್ಸ್ ಎಲ್ಲ ಸಿಕ್ಕಿತ್ತು. ಸೊ ಆ ಥರದ್ದೊಂದು ಫೋಟೋ ತೊಗೊಂಡು ನಾನು ಮನೆಗೆ ಹೋಗೋದಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇತ್ತು. ಸೊ ಸಿಟಿ ಕಡೆ ಹೋಗೋಣ ಅಂತ ಸಿಟಿ ಕಡೆ ಹೊರಟ್ವಿ. ಸೊ ನಾವು mysurians ಆಗಿರೋದ್ರಿಂದ ಆಲ್ಮೋಸ್ಟ್ ಈ ಟೈಮಲ್ಲಿ ಆನೆಗಳಿಗೆ ಟ್ರೈನಿಂಗ್ ಕೊಡ್ತಾ ಇರ್ತಾರೆ. ಸೊ ಅದನ್ನೊಂದ್ಸಲ ನೋಡ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ಹೋಗಬೇಕಾದ್ರೆ ಆಲ್ರೆಡಿ ಲೈಟಿಂಗ್ಸ್ ಎಲ್ಲ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದರು ಸಿಟಿಲೆಲ್ಲ. ಸೊ ನೀವೆಲ್ಲ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದಾರೆ. ಸೊ ಏನಿದ್ರು ಟ್ವೆಂಟಿ ಫಸ್ಟಿಂದ ಲೈಟಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡಬೇಕಷ್ಟೆ. ಸೊ ನಾವು ಆನೆ ನೋಡೋದಕ್ಕೆ ಅಂತ ಹೋದಾಗ ಅಲ್ಲಿ ಯಾರೋ ಇವತ್ತು ಆನೆ ಬರೋದಿಲ್ಲ ಅಂತ ಹೇಳಿದ್ರು. ಬಟ್ ಲಿಟ್ರಲ್ಲಿ ಆಲ್ಮೋಸ್ಟ್ dasara ಟೈಮಲ್ಲಿ ಅಂಬಾರಿ ನೋಡೋದಕ್ಕೆ ಹೇಗೆ ಜನ ಕಾಯ್ತಾಯಿದ್ರು, ಅದೇ ಥರ ಆನೆಗಳ ಟ್ರೈನಿಂಗ್ ನೋಡೋದಕ್ಕೂ ಸಹ ಕಾಯ್ತಾಯಿದ್ರು. ನಾವು ಹೋಗೋ ದಾರಿಯಲ್ಲೇ ಸಿಕ್ತು ನಮಗೆ ಆನೆ. ಸೊ ತುಂಬ ಚೆನ್ನಾಗಿತ್ತು. ಆ ಆನೆಗಳ ತಾಳ್ಮೆ, ಗಾಂಭೀರ್ಯ ತುಂಬ ಅಂದರೆ ತುಂಬ ಮೆಚ್ಚಬೇಕು ಎಲ್ಲರೂ. ಸೊ ಹಾಗೆ very famous the king of elephant is Bhima. So ಭೀಮನೂ ನೋಡಿಕೊಂಡು ನಾವು ಭೀಮಾ ಅಂತ ಕೂಗಿದಾಗ ಅದು ಆ್ಯಕ್ಚುಲಿ ಸೊಂಡ್ಲಲ್ಲಿ ನಮಗೆ ಸಲ್ಯೂಟ್ ಮಾಡಿದ್ದು. ಪ್ರತಿಯೊಂದನ್ನು ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಜನ ಸೇರಿದರು. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದೇ ಭೀಮಾ. ಸೊ ಎಲ್ಲ ಆನೆಗಳನ್ನ ನೋಡಿಕೊಂಡು ಸುಮಾರು ತುಂಬ ಆನೆಗಳಿದೆ. ಶ್ರೀಕಂಠ, ಅಭಿಮನ್ಯು, ಭೀಮಾ, ಲಕ್ಷ್ಮಿ, ಸೊ ತುಂಬ ಆನೆಗಳೆಲ್ಲ ಇತ್ತು. ತುಂಬ ಸೆಕ್ಯೂರಿಟಿನೂ ಸಹ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆ ಕಡೆ ಹೊರಟ್ವಿ. ಸೊ ಮನೆಗೆ ಹೋಗಬೇಕಾದ್ರೆ ಹಾಗೆ ವೆಜಿಟೇಬಲ್ಸ್ ತೊಗೊಂಡು, ಚಳಿ ಇದ್ದಿದ್ದರಿಂದ ಮಳೆ ಸಹ ಇದ್ದಿದ್ದರಿಂದ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮೆಣಸಿನ್ಕಾಯಿ ತೊಗೊಂಬಂದ್ವಿ. ಸೊ ಇಲ್ಲಿ ನಾನು ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೆ ಫಸ್ಟ್ ಮೆಣಸಿನ್ಕಾಯಿನೆಲ್ಲ ತೊಳ್ಕೊಳ್ಳ ತೊಳ್ಕೊಬೇಕು. ಸೊ ಅದಕ್ಕೆ ಸ್ವಲ್ಪ ನೀರು, ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ವಾಶ್ ಮಾಡೋದಕ್ಕೆ ವಾಶ್ ಮಾಡಿಕೊಂಡೆ. ಅದಾದಮೇಲೆ ನಾನಿಲ್ಲಿ ಒಂದು ಪಾತ್ರೆಗೆ ಕಡಲೆ ಹಿಟ್ಟು, ಸೊ ನೀವು ಎಷ್ಟು ಬೇಕು, ನಿಮ್ಮ ಎಷ್ಟು ಕಟ್ ಮಾಡ್ಕೊಂಡಿದ್ದೀರಾ ಮೆಣಸಿನ್ಕಾಯಿ ಅದರ ಅಳತೆಗೆ ನಾನಲ್ಲಿ ಕಡಲೆ ಹಿಟ್ಟು ತೊಗೊಬೋದು. ನಾನಿಲ್ಲಿ ಸ್ವಲ್ಪ ಒಂದೆರಡು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಗರಿ ಗರಿಯಾಗಿ ಬರಲಿ ಅಂತ ಹೇಳಿ ಒಂದು ಎರಡು ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟಿಗೆ ಸೊ ನಾನೊಂದು ಸ್ವಲ್ಪ ಯೂಶ್ವಲಿ ಮೆಣಸಿನ್ಕಾಯಿನೇ ಖಾರ ಇರುತ್ತೆ, ನೀವು ರುಚಿ ನೋಡಿಕೊಂಡು ನಿಮಗೆ ಎಷ್ಟು ಬೇಕು ಖಾರ ಅಂತ ಆ್ಯಡ್ ಮಾಡ್ಕೊಳ್ಳಿ. ನಾನೊಂದು ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅದ್ರ ಜೊತೆಗೆ ಸ್ವಲ್ಪ ಒಂದು ಪಿಂಚ್ ಆಫ್ ಸೋಡಾ, ತುಂಬ ಅಂದರೆ ತುಂಬ ಕಡಿಮೆ.
ಜೊತೆಗೆ ಜೀರಿಗೆ. ಹಾಗೆ ಬೇಕು ಅಂತಂದರೆ ನೀವು ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಸದ್ಯಕ್ಕೆ ಮನೇಲಿ ಇರಲಿಲ್ಲ ಅಂತ ಹೇಳಿ ಇಷ್ಟನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀರು ಹಾಕ್ಕೊಳ್ಳಿ. ಸೊ ನಿಮಗೇನು ಕನ್ಸಿಸ್ಟೆನ್ಸಿ ಬೇಕು ಬಜ್ಜಿ ಮಾಡೋದಕ್ಕೆ ಆ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಇದನ್ನು ಪ್ರಿಪೇರ್ ಮಾಡ್ಕೊಬೋದು ಹಿಟ್ಟನ್ನು. ನಾನಿಲ್ಲಿ ನನಗೆ ಇಷ್ಟು ಕನ್ಸಿಸ್ಟೆನ್ಸಿ ಬೇಕಾಗಿತ್ತು, ಸೊ ಅದ್ರ ಪ್ರಕಾರ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಎಣ್ಣೆ ಕಾಯೋದಕ್ಕಿಟ್ಟು ಎಣ್ಣೆ ಬಿಸಿಯಾಗುವ ಅಷ್ಟರಲ್ಲಿ ನಾನಿಲ್ಲಿ ಮೆಣಸಿನ್ಕಾಯಿನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಮೆಣಸಿನ್ಕಾಯಿ ಎಲ್ಲ ರೆಡಿ ಆಗಿದೆ. ಸೊ ಎಣ್ಣೆನೂ ಕಾದಿದೆ. ಸೊ ಇವಾಗ ಬಜ್ಜಿ ಬಿಡೋಣ. ಫಸ್ಟ್ ಸ್ವಲ್ಪ ಹಿಟ್ಟನ್ನು ನಾನು ಅಲ್ಲಿಗೆ ಹಾಕಿ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ನೋಡ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ. ಇವಾಗ ಒಂದೊಂದಾಗಿ ಬಜ್ಜಿ ಬಿಡ್ತಾ ಇದೆ. ಬಜ್ಜಿ ಎಲ್ಲ ನೀಟಾಗಿ ಬಂದ ಮೇಲೆ ಬಜ್ಜಿ ತುಂಬ ಚೆನ್ನಾಗಾಗಿತ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಯಾವ್ದ್ಯಾವುದೋ ಶೇಪಲ್ಲಿ ಬಂದಿದೆ, ಬಟ್ it's okay, ತುಂಬ ರುಚಿಯಾಗಿತ್ತು. ಸೊ ನಿಮಗೂ ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ, ಅಥವಾ ನೀವು ಹೇಗೆ ಬಜ್ಜಿ ಪ್ರಿಪೇರ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಅಂತ ಕಮೆಂಟ್ ಸೆಕ್ಷನಲ್ಲಿ.
Thank you for watching. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Have a good day.